ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಜನಜಾಗೃತಿ ಸಮಾವೇಶವನ್ನ ಇದೇ ಜನವರಿ 12ರ ಭಾನುವಾರದಂದು ನಂಜನಗೂಡಿನ ಅಂಬೇಡ್ಕರ್ ಭವನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನಗರ್ಲೆ ವಿಜಯಕುಮಾರ್ ಹಾಗೂ ಗೌರವಾಧ್ಯಕ್ಷ ಕಾರ್ಯಬಸವಣ್ಣ ಅವರು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ ನೀಡಿದರು. ಇನ್ನು ಸಮಾವೇಶದ ಅಂಗವಾಗಿ ಜನವರಿ 1ರಂದು ಬುಧವಾರ ಬೆಳಗ್ಗೆ 11 ಗಂಟೆಗೆ ರಂಗಾಯಣದ ಮಾಜಿ ನಿರ್ದೇಶಕರಾದ ಜನಾರ್ದನ್ ಅವರು ಪ್ರಚಾರ ಹಾಗೂ ಜನಜಾಗೃತಿ ಸ್ತಬ್ಧ ಚಿತ್ರಕ್ಕೆ ಚಾಲನೆ ನೀಡುವರು. ಬಳಿಕ ಜನವರಿ 12ರಂದು ನಡೆಯುವ ಸಮಾವೇಶದ ಪ್ರಯುಕ್ತ ಅಂದು ಬೆಳಗ್ಗೆ 11 ಗಂಟೆಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಿಂದ ಹೊರಡುವ ಮೆರವಣಿಗೆಗೆ ಮೈಸೂರಿನ ಹುರಿಲಿಂಗಿ ಪೆದ್ದಿಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಚಾಲನೆ ನೀಡಲಿದ್ದಾರೆ. ಇನ್ನು ಕಾರ್ಯಕ್ರಮದ ಅಂಗವಾಗಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯು ಸಾಗಿ ಅಂಬೇಡ್ಕರ್ ಭವನ ತಲುಪಲಿದೆ. ನಂತರ ನಡೆಯುವ ಕಾರ್ಯಕ್ರಮದ ಉದ್ಘಾಟನೆಯನ್ನ TV5 ನಿರೂಪಕರು ಹಾಗೂ ಪ್ರಧಾನ ಸಂಪಾದಕರಾದ ರಮಾಕಾಂತ್ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಪ್ರಗತಿಪರ ಚಿಂತಕರಾದ ಡಾಕ್ಟರ್ LN Mukundaraj ಭಾಗವಹಿಸಲಿದ್ದು, ಸಂಘಟನೆಯ ನಿಕಟಪೂರ್ವ ಅಧ್ಯಕ್ಷರಾದ ಅಭಿನಾಗಭೂಷಣ್ ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ ಎಂದು ಕೋರೆಗಾಂವ್ ವಿಜಯೋತ್ಸವ ಹಾಗೂ ಜನಜಾಗೃತಿ ಸಮಾವೇಶದ ಬಗ್ಗೆ ವಿವರಿಸಿ, ಕಾರ್ಯಕ್ರಮಕ್ಕೆ ವಿವಿಧ ಸಂಘಟನೆಗಳ ಮುಖಂಡರು, ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅವರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಭೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭ ಕೋರೆಗಾಂವ್ ಜನಜಾಗೃತಿ ಸಮಾವೇಶದ ಪೋಸ್ಟರ್ ಹಾಗೂ ಕರಪತ್ರಗಳನ್ನು ಬಿಡುಗಡೆಗೊಳಿಸಿದರು.
ದಲಿತರ ಸ್ವಾಭಿಮಾನವನ್ನ ಮತ್ತೆ ಅವರ ಬದುಕನ್ನ ಬೆಳಗಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೀಮಾ ಕೋರೆಗಾಂವ್ ವಿಚಾರವನ್ನ ಇತಿಹಾಸದ ತಿಳಿಸಿ ನಮಗೆ ಕರೆಯನ್ನು ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಜನಜಾಗೃತಿ ಸಮಾವೇಶವನ್ನ ಹಮ್ಮಿಕೊಳ್ತಾ ಇದ್ದೀವಿ. ದಿನಾಂಕ 12/1/25ರಂದು ಬುಧವಾರ, ಭಾನುವಾರ ಈ ಒಂದು ಬೃಹತ್ ಸಮಾವೇಶ ಜರುಗಲಿದೆ.
ರಂಗಾಯಣದ ಮಾಜಿ ನಿರ್ದೇಶಕರಾದಂಥ ಮತ್ತು ದಲಿತ ಪರ ಹೋರಾಟಗಾರರಾದಂಥ ಕೆ.ಪಿ. ಜನಾರ್ದನ್ ಅವರು ಆ ಒಂದು ಟ್ಯಾಬ್ಲೋವನ್ನ ನಾಳೆ ಉದ್ಘಾಟನೆ ಮಾಡಲಿದ್ದಾರೆ. ಉದ್ಘಾಟನೆ ಮಾಡಿದಂಥ ಪ್ರತಿ ತಾಲೂಕಿನ ಎಲ್ಲ ಗ್ರಾಮದ ಪ್ರದೇಶಗಳಲ್ಲಿ ಆ ಟ್ಯಾಬ್ಲೋ ಹೋಗ್ತದೆ. ಜೊತೆಗೆ ಏನು 12ನೇ ತಾರೀಕು ಈ ಸಮಾವೇಶವನ್ನ ಈ ನಾಡಿನ ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂಥ ಮತ್ತು ಪ್ರಗತಿಪರ ಚಿಂತಕರಾದಂಥ ಎಲ್.ಎನ್. ಮುಕುಂದರಾಜ್ ಅವರು ಮುಖ್ಯ ಭಾಷಣಕಾರರಾಗಿ ಕಾರ್ಯಕ್ರಮವನ್ನ ನಾವು ಕುರಿತು ಮಾತನಾಡ್ತಿದ್ದಾರೆ. ಮತ್ತು ಕಾರ್ಯಕ್ರಮ ಉದ್ಘಾಟನೆಯನ್ನ ಪ್ರಗತಿಪರ ಚಿಂತಕರು ಮತ್ತು ಏನು TV5 ನಿರೂಪಕರಾದಂಥ, ಪ್ರಧಾನ ಸಂಪಾದಕರು, ನಿರೂಪಕರಾದಂಥ ರಮಾಕಾಂತ್ ಅವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಮತ್ತೆ ಮೆರವಣಿಗೆ ಉದ್ಘಾಟನೆಯನ್ನ ನಮ್ಮ ಜ್ಞಾನಪ್ರಕಾಶ ಸ್ವಾಮೀಜಿ ಹುಲಿ ಪೆತ್ತಬಣ್ಣ ಅವರು ಮೆರವಣಿಗೆ ಉದ್ಘಾಟನೆ ಮಾಡಿ ನಮ್ಮ ಮೆರವಣಿಗೆಯ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಸುಧಾ ಹಾಕಲಿದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ಪೂಜಾ ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಇತರ ಕನಿಷ್ಠ 5ರಿಂದ 6 ತಂಡಗಳು ಈ ಒಂದು ಮೆರವಣಿಗೆಯಲ್ಲಿ ವಿಶೇಷ ಪ್ರವಾಸವನ್ನ, ಗಾಡಿ ಗೊಂಬೆ ಎಲ್ಲ ಸೇರಿ ವಿಶೇಷ ಪ್ರವಾಸವನ್ನ ಈ ಬಾರಿ ಕಾರ್ಯಕ್ರಮ ವಿಶೇಷವಾಗಿ ಕಲಾತಂಡಗಳು ಭಾಗವಹಿಸ್ತವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಈ ಒಂದು ಎಲ್ಲ ವಿಚಾರಗಳನ್ನ ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೂ ತಾವು ಕಾರಣಕ್ಕೆ ನಾವು ಕಾರಣರಾಗಬೇಕು ಮತ್ತು ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಒಂದು ಕಾರ್ಯಕ್ರಮವು ಅವತ್ತು ಸುಮಾರು ಕನಿಷ್ಠ 2ರಿಂದ 2,500 ಜನ ಸೇರಲಿದ್ದಾರೆ. ಈ ಒಂದು ಕಾರ್ಯಕ್ರಮ ಮೆರವಣಿಗೆ ಜೂನಿಯರ್ ಕಾಲೇಜು ಮೈದಾನದಿಂದ ನಮ್ಮ ಏನು ಭಾರತೀಯ ಥಿಯೇಟರ್ ಅಲ್ಲಿವರೆಗೂ ಹೋಗಿ ಅಲ್ಲಿಂದ ನಮ್ಮ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಅಂತ್ಯವಾಗ್ತದೆ. ಈ ಬಾರಿ ವಿಶೇಷ ಮತ್ತೊಂದು ಅಂತಂದ್ರೆ ಆ ಸ್ತಬ್ಧ ಚಿತ್ರ ಜೊತೆಯಲ್ಲಿ ಮತ್ತೊಂದು ಎಲ್ಲ ಡಾಕ್ಟರ್ ಸಿದ್ಧಲಿಂಗ ಆಗಿರ್ಬೋದು, ಗುಳ್ಳು ನಾಗರಾಜ್ ಆಗಿರ್ಬೋದು, ಅಂಟೆಲಿಂಗ ಆಗಿರ್ಬೋದು, ಈ ಬಾರಿ ಕಾಲವಾದಂತ ಯಾರ ಕಾಲ ಶಿವ ಪ್ರಸಾದ್ ಆಗಿರ್ಬೋದು, ನೋಡಿ ಈ ತರ ನಮ್ಮ ಸಮುದಾಯಕ್ಕೆ ಬೆಳೆದಂತ ಅವರ ಭಾವಚಿತ್ರಗಳು ಕೂಡ ಈ ಸ್ತಬ್ಧ ಚಿತ್ರದಲ್ಲಿ ಮೆರವಣಿಗೆಯಲ್ಲಿ ಬರ್ತವೆ ಅಂತ ಬರುವ ನಿರೀಕ್ಷೆ ಇದೆ. ಹಾಗಾಗಿ ತಾವು ಈ ಬಾರಿಯ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಯಶಸ್ವಿಯಾಗಲು ಕಾರಣ.